ಆ ಈಗ ನಿಮ್ಗೆ ತೋರಿಸ್ಕೊಡ್ತಾ ಇರೋದು ಹೆಸರುಕಾಳು ಹೀರೆಕಾಯಿ ಹಾಕಿ ಮಾಡಿರುವಂತಹ ಪಲ್ಯ. ಹೆಸರುಕಾಳು ಪಲ್ಯ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿರುವ ಹೆಸರುಕಾಳು, ಹೀರೆಕಾಯಿ, ಕರಿಬೇವು, ಸಾಸಿವೆ, ಈರುಳ್ಳಿ, ಸೈಂಧವ ಉಪ್ಪು, ಜೀರಿಗೆ, ಕಾಳು ಮೆಣಸಿನ ಪುಡಿ, ಅರಿಶಿನ, ಎಣ್ಣೆ. ನಾವ್ ಯಾವಾಗ್ಲೂ ಹೇಳ್ತೀವಿ, ಆಹಾರ ಅನ್ನೋದು ನಮ್ಮನ್ನ ಬೆಳೆಸುತ್ತೆ ಕೂಡ, ಹಾಗೆ ನಮ್ಮನ್ನ ಅಳಿಸುತ್ತೆ ಕೂಡ. ಕಾಯಿಲೆಗಳು ಬರೋದಕ್ಕೆ ಕಾರಣ ಆಹಾರನೇ. ಬೇರೆ ಕಾಯಿಲೆಗಳಿಗೆ ಐವತ್ ಪರ್ಸೆಂಟ್ ಆದ್ರೆ ಚರ್ಮದ ಕಾಯಿಲೆಗೆ ನೈಂಟಿ ಪರ್ಸೆಂಟ್ ನಮ್ಮ ಆಹಾರನೇ ಇರುತ್ತೆ. ಚರ್ಮದ ಕಾಯಿಲೆಗಳು ಬಂದಾಗ ನಾವು ಮೊದಲನೇದಾಗಿ ಒಂದು ಲಿಸ್ಟ್ ಕೊಡ್ತೀವಿ, ಒಂದು ಹತ್ತರಿಂದ ಹದಿನೈದು ಲಿಸ್ಟ್. ಆ ಲಿಸ್ಟಿಗೆ ಅಂದ್ರೆ ತಗೊಳ್ಳೋದಕ್ಕೋಸ್ಕರ ಸಾಕಷ್ಟು ಮೊದಲೆಲ್ಲ ಅಂದ್ರೆ ಅಲರ್ಜಿ ಟೆಸ್ಟ್ ಅದೆಲ್ಲ ಎಷ್ಟೋ ಸಾವಿರಾರು ಖರ್ಚು ಮಾಡಿ, ಅದ್ರಲ್ಲೂ ಕೂಡ ಕೆಲವೊಂದು ಅಲರ್ಜಿನಂತ ಬಿಟ್ರು ಮತ್ತೆ ಬಂದಿರುತ್ತೆ. ಯಾಕಂದ್ರೆ ಅಲರ್ಜಿ ಅಂತೂ ಎಲ್ಲದಕ್ಕೂ ಮಾಡಿರೋದಿಲ್ಲ. ನೀವು ಅಷ್ಟೆಲ್ಲಾ ಕಷ್ಟಪಟ್ಟು ಅಂದ್ರೆ ಅಷ್ಟೆಲ್ಲ ಖರ್ಚು ಮಾಡಿ ಅಲರ್ಜಿಕ್ ಫ್ಯಾಕ್ಟರ್ ಎಲ್ಲ ತಗೊಳ್ಳೋ ಬದಲು ಸುಲಭವಾಗಿ ನಾವೇ ನಿಮ್ಗೆ ತಿಳಿಸ್ಕೊಡ್ತೀವಿ ಯಾವ್ದು ಅಲರ್ಜಿಕ್ ಅಂತ, ನಿಮ್ಮದೊಂದು ನಾಡಿ ಒಂದು ಪರೀಕ್ಷೆ ಮಾಡಿ. ಸೊ ಅದ್ರ ಪ್ರಕಾರ ನಾವು ಹೇಳಿದಾಗ ಕೊಡೋ ಒಂದು ಹತ್ತು ಹದಿನೈದರಲ್ಲಿ ಸಾಮಾನ್ಯವಾಗಿ ಇರುವಂತದ್ದು ಒಂದು ಟೊಮೆಟೊ ಇರುತ್ತೆ, ಮೊಸರು ಇರುತ್ತೆ, ಕಡಲೆ ಬೀಜ ಇರುತ್ತೆ. ಸೊ ಹಾಗೆ ಇರುತ್ತೆ. ಸೊ ಒಂದಷ್ಟು ಒಂದು ಹತ್ತರಿಂದ ಹದಿನೈದು ಇದ್ದೇ ಇರುತ್ತೆ, ಕೊಡ್ತೀವಿ, ಬೇಸಿಕ್ ಆಗಿ ಉಪಯೋಗಿಸುವಂಥದ್ದು ಕೊಟ್ಟಿರ್ತೀವಿ. ಅದನ್ನ ನೋಡಿದ ತಕ್ಷಣ ಫಸ್ಟ್ ಅವ್ರಿಗೆ ತಲೆ ಕೆಟ್ಟು ಏನ್ ತಿನ್ಬೇಕು ನಾವ್ ಇದನ್ ಬಿಟ್ರೆ ಇನ್ನೇನು ಅನ್ನೋ ತರ ಆಗಿರುತ್ತೆ. ಯಾಕಂದ್ರೆ ಅದನ್ನ ಬಿಟ್ಟು ಅಡಿಗೆನೆ ಮಾಡಿರಲ್ಲ, ಆ ರೀತಿ ಆಗಿರುತ್ತೆ. ಅದನ್ನ ಬಿಟ್ಟು ಕೂಡ ಅಡಿಗೆನಲ್ಲಿ ಸಾಕಷ್ಟು ವೆರೈಟಿ ಇದೆ. ಅದ ಅದು ನಾವು ಕೂಡ ಬರೇ ಹತ್ತರಿಂದ ಹದಿನೈದು ಇಂಗ್ರೀಡಿಯೆಂಟ್ ಅಷ್ಟೇನ ನಮ್ಮ ಇಂಗ್ರೀಡಿಯೆಂಟ್ಸ್ ಇರೋದು, ಸಾವಿರಾರು ಇಂಗ್ರೀಡಿಯೆಂಟ್ಸ್ ಇದೆ. ಅದ್ರಲ್ಲಿ ನಾವು ತೆಗಿತಿರೋದು ಒಂದು ಹದಿನೈದು ಅಷ್ಟೇ. ಅದನ್ನ ನಾವು ಲೈಫ್ ಮಾಡ್ಕೊಂಡಿದೀವಿ. ಸೊ ಹಾಗಾಗಿ ನಮ್ಗೆ ಕಾಯಿಲೆಗಳು ನಮ್ಮ ದೇಹದಲ್ಲಿ ಲೈಫ್ ಮಾಡ್ಕೊಂಡು ಬೆಳೀತಾ ಹೋಗ್ತಿದೆ. ಸೊ ಅದನ್ನ ಬಿಟ್ಟು ನೀವು ಬೇರೆ ರೀತಿಯ ಅಡಿಗೆಗಳನ್ನ ಮಾಡ್ಕೊಂಡ್ರೆ ಖಂಡಿತ ಸಹಾಯ ಆಗುತ್ತೆ. ಅದರಲ್ಲಿ ಇದು ಒಂದು ಕೂಡ ರೆಸಿಪಿ. ಬನ್ನಿ ಈಗ ಇದನ್ನ ಹೇಗ್ ಮಾಡೋದು ನೋಡೋಣ. ಮೊದಲನೇದಾಗಿ ಇಲ್ಲಿ ಉಪಯೋಗಿಸುವಂತ ಎಣ್ಣೆ, ಇಲ್ಲಿ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ಇದೊಂದು ಆ ನಾಲ್ಕು ಚಮಚ ಅಷ್ಟು ನಾನೀಗ ಇದಕ್ಕೆ ಹಾಕ್ತೀನಿ. ಚರ್ಮದ ಕಾಯಿಲೆ ಇರುವಂತವ್ರು ಕಡಲೆಕಾಯಿ ಎಣ್ಣೆ, ಸಾಸಿವೆ ಎಣ್ಣೆ ಉಪಯೋಗಿಸ್ಬಾರ್ದು. ಉಪಯೋಗಿಸಿದಷ್ಟು ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ತುಪ್ಪ ಉಪಯೋಗಿಸ್ಬೋದು, ಆ ಎಳ್ಳೆಣ್ಣೆ ಉಪಯೋಗಿಸ್ಬೋದು, ಅಥವಾ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಬೋದು. ಸೊ ಈ ಎಣ್ಣೆಗೆ ಈಗ ಒಗ್ಗರಣೆಗೆ ಒಂದು ಕಾಲ್ ಚಮಚ ಅಷ್ಟು ಸಾಸಿವೆ. ಸಾಸಿವೆ ಈಗ ಸಿಡಿತಾ ಇದ್ದ ಹಾಗೇನೆ ಒಂದು ನಾಲ್ಕೈದು ಎಲೆ ಅಷ್ಟು ಕರಿಬೇವು, ಇದಕ್ಕೆ ಒಂದು ಅರ್ಧ ಕಪ್ ಅಷ್ಟು ಈರುಳ್ಳಿ. ಈ ಅರ್ಧ ಕಪ್ ಅಷ್ಟು ಈರುಳ್ಳಿ ಒಗ್ಗರಣೆನಲ್ಲಿ ಈಗ ಬೇಯ್ತಾ ಇದ್ದ ಹಾಗೇನೆ ನಾವು ನೆನ್ಸಿಟ್ಟಿರುವಂತ ಹೆಸರು ಕಾಳನ್ನ ಸೇರಿಸ್ಕೊಳ್ಳೋಣ. ಹಾಗೆ ಹೀರೆಕಾಯಿನ ಕೂಡ ಸೇರಿಸ್ಕೊಳ್ಳೋಣ.
ಈಗ ಇದಕ್ಕೆ ಸ್ವಲ್ಪ ನೀರ್ ಹಾಕೊಳ್ಳೋಣ. ರುಚಿಗೆ ಬೇಕಾಗಿರುವಷ್ಟು ಸೈಂಧವ ಉಪ್ಪು ಮತ್ತೆ ಜೀರಿಗೆ ಪುಡಿ. ಎಲ್ಲಾ ಚರ್ಮದ ಕಾಯಿಲೆಯಲ್ಲೂ ಇಲ್ಲಿ ಜೀರಿಗೆನ ಬಳಸ್ತೀವಿ, ಯಾಕಂದ್ರೆ ಅದು ಕಫನ ನಿವಾರಣೆ ಮಾಡುತ್ತೆ. ಮತ್ತೆ ಖಾರಕ್ಕೆ ಕಾಳು ಮೆಣಸಿನ ಪುಡಿ, ಇಲ್ಲ ಅಂದ್ರೆ ಹಿಪ್ಪಲಿ ಚೂರ್ಣ. ಇಲ್ಲಿ ಈಗ ಕಾಳು ಮೆಣಸಿನ ಪುಡಿನ ಉಪಯೋಗಿಸ್ತಾ ಇದೀವಿ. ಮತ್ತೆ ಅರ್ಶಿನ. ಈಗ ಇದಿಷ್ಟನ್ನು ಈ ಕುಕ್ಕರಲ್ಲೇ ಹಾಗೆ ಬೇಯಿಸ್ಕೊಳ್ಳೋಣ. ಎಲ್ಲ ಒಗ್ಗರಣೆ ಆಗಿದೆ. ಸೊ ಒಂದು ವಿಷಲ್ ಬರೋವರೆಗೂ ಕೂಡ ನಾವ್ ಇದನ್ನ ಬೇಯಿಸ್ಕೊಳ್ಳೋಣ. ಕಾಳು ನೆನ್ಸಿಟ್ಟಿರೋದ್ರಿಂದ ಒಂದು ವಿಷಲೇ ಸಾಕಾಗುತ್ತೆ. ಬಟ್ ನಿಮಗೆ ತುಂಬಾ ಮೆತ್ತಗ್ ಬೇಕು ಅನ್ನೋದಾದ್ರೆ ನೀವೊಂದು ಎರಡರಿಂದ ಮೂರ್ ವಿಷಲ್ವರೆಗೂ ಕೂಡ ಅದನ್ನ ಬಳಸ್ಕೋಬಹುದು. ಮತ್ತೀಗ ಎಲ್ಲ ಒಗ್ಗರಣೆ ಹಾಕಿ ಕುಕ್ಕರಲ್ಲಿ ಮುಚ್ಚಿಟ್ಟಿರೋದ್ರಿಂದ ಇದೊಂದ್ ಸ್ವಲ್ಪ ತೆಳ್ಳಗಾಗುತ್ತೆ ನಿಮ್ಗೆ, ಅಂದ್ರೆ ಫುಲ್ ಪಲ್ಯದ ತರ ಬರೋದಿಲ್ಲ. ಸೊ ಅದನ್ನ ನೀವು ಚಪಾತಿಗೆ ತಗೋಬಹುದು, ದೋಸೆಗೆ ತಗೋಬಹುದು, ಇಲ್ಲಾಂದ್ರೆ ಅನ್ನಕ್ಕೆ ಸಮೇತ ನೀವು ಇದನ್ನ ಹಾಕಿ ತಗೋಬಹುದು. ಇಲ್ಲ ರಾತ್ರಿ ಹೊತ್ತು ಬರೀ ಇದನ್ನ ಮಾತ್ರ ತಿಂದು ಮಲಗ್ತೀವಿ ಅಂದ್ರೂ ಕೂಡ ಚರ್ಮದ ಕಾಯಿಲೆಗಳ ವಿಷಯದಲ್ಲಿ ತುಂಬಾನೇ ಒಳ್ಳೇದು. ಸೊ ಈಗ ಇದು ಒಂದು ವಿಷಲ್ ಆಗಿದೆ, ಇದನ್ನ ಈಗ ಆಫ್ ಮಾಡೋಣ. ಈಗಾಗ್ಲೇ ತಿಳಿಸ್ದಾಗೆ ಪಥ್ಯ ಅಂದ್ರೆ ಒಳ್ಳೆಯ ಆಹಾರ. ಸೊ ಒಳ್ಳೆಯ ಆಹಾರ, ಅದರಲ್ಲೂ ಹೆಸರು ಕಾಳು ನಿಮ್ಗೆ ಬೇಕಾಗಿರೋ ದೇಹಕ್ಕೆ ಬೇಕಾಗಿರುವಂತ ಪ್ರೋಟೀನ್ ಅಂಶ ಕೂಡ ನಿಮ್ಗೆ ತಂದ್ಕೊಡುತ್ತೆ. ಅಷ್ಟೇ ಅಲ್ಲ, ಇದು ಪಿತ್ತ ಕಫ ಎರಡನ್ನೂ ಕಡಿಮೆ ಮಾಡಿ ಚರ್ಮದ ಕಾಂತಿನೂ ಹೆಚ್ಚು ಮಾಡಿ ಚರ್ಮದ ಕಾಯಿಲೆಗಳನ್ನ ಸರಿ ಮಾಡ್ತಾ ಕೊಡುತ್ತೆ. ಇದು ಕೂಡ ಒಂದು ಇಮ್ಯುನೋ ಮಾಡ್ಯುಲೇಟರ್ ಅಂತಾನೆ ಹೇಳ್ಬೋದು ಹೆಸರು ಕಾಳನ್ನು ಕೂಡ. ಇನ್ನ ಹೀರೆಕಾಯಿ ತರಕಾರಿಗಳಲ್ಲಿ ಬರೋದ್ರಿಂದ ಫೈಬರ್ ಅಂಶನೂ ಕೊಡುತ್ತೆ ನಿಮ್ಗೆ, ವೈಟಮಿನ್ ಮಿನರಲ್ಸ್ ಬೇಕಾಗಿರುವಂತದ್ದು ಇದೆ. ಇನ್ನ ಇದಕ್ಕೆ ಹಾಕಿರುವಂತ ಎಲ್ಲ ಇಂಡಿಯನ್ ಸ್ಪೈಸ್ ಪೌಡರ್ ಏನಿದೆ ಇದೆಲ್ಲಾನು ಸ್ವಲ್ಪ ಮಟ್ಟಕ್ಕೆ ಹಾಕಿರೋದ್ರಿಂದ ಡೈಜೆಷನ್ಗೆ ಬೇಕಾಗಿರುವಷ್ಟು ಪಿತ್ತ ಜಾಸ್ತಿ ಮಾಡುತ್ತೆ, ಕಫನ ನಿವಾರಣೆ ಮಾಡುತ್ತೆ. ಪಿತ್ತ ಆಗ್ಲಿ ಕಫ ಆಗ್ಲಿ ಜಾಸ್ತಿ ಆಗಿ ಚರ್ಮದ ಕಾಯಿಲೆ ಜಾಸ್ತಿ ಆಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಹುಳಿ ಅಂತೂ ಇಲ್ಲಿ ಬಳಸೇ ಇಲ್ಲ, ಸೊ ಹಾಗಾಗಿ ಹುಳಿದಂತೂ ಯೋಚನೆ ಬೇಡ. ಯಾವಾಗ ಹುಳಿ ಇಲ್ಲ ಆಗ ಉಪ್ಪು ಕೂಡ ಕಡಿಮೆ ಹಿಡಿಯುತ್ತೆ. ಸೊ ಈ ರೀತಿಯಾಗಿ ಮಾಡಿರುವಂತಹ ಬ್ಯಾಲೆನ್ಸ್ಡ್ ಫುಡ್ ಅಥವಾ ಸಾತ್ವಿಕ ಆಹಾರ ಅಂತ ಕೂಡ ನೀವು ಕರಿಬೋದು. ಇದನ್ನ ನೀವು ತಗೊಳ್ಳೋದ್ರಿಂದ ಖಂಡಿತ ನಿಮ್ಮ ಚರ್ಮದ ಕಾಯಿಲೆಯಿಂದ ದೂರ ಆಗೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಸೊ ಈಗ ಇದು ಪ್ರೆಷರ್ ಬಿಟ್ಟಿದೆ, ಇದನ್ನ ತೆಗೆಯೋಣ. ಇದನ್ನ ಈಗ ಒಂದು ಕಪ್ಪಿಗೆ ಬಗ್ಗಿಸ್ಕೊಳ್ಳೋಣ. ಹೆಚ್ಚು ಉಪ್ಪು ಹುಳಿ ಖಾರ ಇಲ್ದಲೆ ಮಸಾಲೆ ಇಲ್ದಲೆ ಸುಲಭವಾಗಿ ಮಾಡುವಂತ ಸಾತ್ವಿಕ ಆಹಾರದ ಜೊತೆಗೆ ಚರ್ಮದ ಕಾಯಿಲೆನು ವಾಸಿ ಮಾಡುವಂತ ಆಹಾರ ಈ ಹೆಸರುಕಾಳು ಹೀರೆಕಾಯಿ ಪಲ್ಯ.